ಕರ್ನಾಟಕದಲ್ಲಿ ಜುಲೈ ಎರಡು ಸಾವಿರ ಇಪ್ಪತ್ತೈದರಲ್ಲಿ ಬರುವ ಹಿಂದೂ ಧರ್ಮದ ಹಬ್ಬಗಳು, ಹರಿದಿನಗಳು, ಹುಣ್ಣಿಮೆ, ಅಮಾವಾಸ್ಯೆ ಮತ್ತು ಇತರ ಧಾರ್ಮಿಕ ಆಚರಣೆಗಳ ಬಗ್ಗೆ ವಿವರವಾದ ಮಾಹಿತಿಯನ್ನು ಕೆಳಗೆ ನೀಡಲಾಗಿದೆ. ಈ ಆಚರಣೆಗಳ ಹಿನ್ನೆಲೆ, ಇತಿಹಾಸ, ಬೆಳವಣಿಗೆ, ಲಾಭಗಳು ಮತ್ತು ಭಾರತದ ಹಾಗೂ ಜಗತ್ತಿನ ವಿವಿಧ ಭಾಗಗಳಲ್ಲಿ ಇವನ್ನು ಹೇಗೆ ಆಚರಿಸಲಾಗುತ್ತದೆ ಎಂಬುದರ ಕುರಿತು ಸಂಕ್ಷಿಪ್ತವಾಗಿ ವಿವರಿಸಲಾಗಿದೆ. ಒಂದು. ಹುಣ್ಣಿಮೆ, ಜುಲೈ ಹನ್ನೊಂದು, ಎರಡು ಸಾವಿರ ಇಪ್ಪತ್ತೈದು, ಶುಕ್ರವಾರ. ಹಿನ್ನೆಲೆ ಮತ್ತು ಇತಿಹಾಸ. ಹಿಂದೂ ಪಂಚಾಂಗದ ಪ್ರಕಾರ ಶುಕ್ಲ ಪಕ್ಷದ ಹದಿನೈದನೇ ದಿನವಾದ ಹುಣ್ಣಿಮೆಯು ಚಂದ್ರನ ಪೂರ್ಣ ಬೆಳಕಿನ ದಿನವಾಗಿದೆ. ಜ್ಯೇಷ್ಠ ಮಾಸದ ಹುಣ್ಣಿಮೆಯನ್ನು ಕರ್ನಾಟಕದಲ್ಲಿ ವಿಶೇಷವಾಗಿ ಸತ್ಯನಾರಾಯಣ ವ್ರತ ಮತ್ತು ಲಕ್ಷ್ಮೀ ಪೂಜೆಗಾಗಿ ಆಚರಿಸಲಾಗುತ್ತದೆ. ಈ ದಿನವನ್ನು ವಿಷ್ಣುವಿನ ಒಂದು ರೂಪವಾದ ಸತ್ಯನಾರಾಯಣನಿಗೆ ಸಮರ್ಪಿತವಾಗಿದೆ ಎಂದು ಪರಿಗಣಿಸಲಾಗುತ್ತದೆ. ಪುರಾಣಗಳ ಪ್ರಕಾರ ಸತ್ಯನಾರಾಯಣ ವ್ರತವು ಸತ್ಯ, ಧರ್ಮ ಮತ್ತು ಭಕ್ತಿಯ ಮಹತ್ವವನ್ನು ತಿಳಿಸುತ್ತದೆ. ಈ ವ್ರತವನ್ನು ಆಚರಿಸುವವರು ಸಂತಾನ, ಐಶ್ವರ್ಯ ಮತ್ತು ಸೌಭಾಗ್ಯವನ್ನು ಪಡೆಯುವರೆಂದು ನಂಬಲಾಗುತ್ತದೆ. ಬೆಳವಣಿಗೆ. ಸತ್ಯನಾರಾಯಣ ವ್ರತವು ಸ್ಕಾಂದ ಪುರಾಣದ ರೇವಾ ಖಂಡದಲ್ಲಿ ಉಲ್ಲೇಖಿತವಾಗಿದೆ. ಇದು ಮಧ್ಯಕಾಲೀನ ಭಾರತದಲ್ಲಿ ಜನಪ್ರಿಯಗೊಂಡಿತು ಮತ್ತು ಗೃಹಸ್ಥ ಜೀವನದಲ್ಲಿ ಶಾಂತಿ, ಸಮೃದ್ಧಿಯನ್ನು ತರುವ ಒಂದು ಸರಳ ಆಚರಣೆಯಾಗಿ ಬೆಳೆಯಿತು. ಕರ್ನಾಟಕದಲ್ಲಿ ಈ ವ್ರತವನ್ನು ಕುಟುಂಬಗಳು ಸಾಮಾನ್ಯವಾಗಿ ಗುರುವಾರ ಅಥವಾ ಶುಕ್ರವಾರದಂದು ಆಚರಿಸುತ್ತಾರೆ. ಆಚರಣೆ. ಕರ್ನಾಟಕದಲ್ಲಿ ಈ ದಿನ ಸತ್ಯನಾರಾಯಣನಿಗೆ ವಿಶೇಷ ಪೂಜೆ, ಕಥಾಶ್ರವಣ ಮತ್ತು ಶೀರಾ, ಕೇಸರಿಬಾತ್ ಪ್ರಸಾದವನ್ನು ತಯಾರಿಸಲಾಗುತ್ತದೆ. ಭಕ್ತರು ಉಪವಾಸವಿರುವುದು ಸಾಮಾನ್ಯ. ಕೆಲವು ಕಡೆ ಲಕ್ಷ್ಮೀನಾರಾಯಣ ಪೂಜೆಯನ್ನು ಸಹ ನಡೆಸಲಾಗುತ್ತದೆ. ಭಾರತದ ಇತರ ಭಾಗಗಳಲ್ಲಿ ಆಂಧ್ರಪ್ರದೇಶ, ತೆಲಂಗಾಣ, ಮಹಾರಾಷ್ಟ್ರ ಮತ್ತು ಗುಜರಾತ್ನಲ್ಲಿ ಈ ವ್ರತವನ್ನು ವಿಶೇಷ ಭಕ್ತಿಭಾವದಿಂದ ಆಚರಿಸಲಾಗುತ್ತದೆ. ಉತ್ತರ ಭಾರತದಲ್ಲಿ ಕೆಲವರು ಈ ದಿನವನ್ನು ಗುರು ಪೂರ್ಣಿಮಾದಂತೆ ಆಚರಿಸುವುದಿಲ್ಲ, ಆದರೆ ವಿಷ್ಣು ಪೂಜೆಗೆ ಮಹತ್ವ ನೀಡುತ್ತಾರೆ. ವಿಶ್ವದಾದ್ಯಂತ ಭಾರತೀಯ ವಲಸಿಗ ಸಮುದಾಯಗಳು ಅಮೆರಿಕ, ಇಂಗ್ಲೆಂಡ್, ಕೆನಡಾ ಮತ್ತು ಇತರ ದೇಶಗಳಲ್ಲಿ ಈ ದಿನವನ್ನು ದೇವಾಲಯಗಳಲ್ಲಿ ಅಥವಾ ಮನೆಯಲ್ಲಿ ಸತ್ಯನಾರಾಯಣ ಕಥೆಯನ್ನು ಓದುವ ಮೂಲಕ ಆಚರಿಸುತ್ತಾರೆ. ಲಾಭಗಳು. ಸತ್ಯನಾರಾಯಣ ವ್ರತವು ಕುಟುಂಬದಲ್ಲಿ ಶಾಂತಿ, ಸಮೃದ್ಧಿ ಮತ್ತು ಆರೋಗ್ಯವನ್ನು ತಂದುಕೊಡುವುದೆಂದು ನಂಬಲಾಗುತ್ತದೆ. ಆಧ್ಯಾತ್ಮಿಕವಾಗಿ ಈ ವ್ರತವು ಸತ್ಯ ಮತ್ತು ಧರ್ಮದ ಮಾರ್ಗದಲ್ಲಿ ನಡೆಯಲು ಪ್ರೇರೇಪಿಸುತ್ತದೆ. ಕಷ್ಟಗಳನ್ನು ದೂರ ಮಾಡಲು ಮತ್ತು ಸಂತಾನ ಭಾಗ್ಯವನ್ನು ಕರುಣಿಸುವುದೆಂದು ಭಕ್ತರು ವಿಶ್ವಾಸ ಹೊಂದಿದ್ದಾರೆ. ಎರಡು. ಅಮಾವಾಸ್ಯೆ, ಜುಲೈ ಇಪ್ಪತ್ತಾರು, ಎರಡು ಸಾವಿರ ಇಪ್ಪತ್ತೈದು, ಶನಿವಾರ. ಹಿನ್ನೆಲೆ ಮತ್ತು ಇತಿಹಾಸ. ಅಮಾವಾಸ್ಯೆಯು ಕೃಷ್ಣ ಪಕ್ಷದ ಹದಿನೈದನೇ ದಿನವಾಗಿದ್ದು ಚಂದ್ರನ ಬೆಳಕು ಕಾಣಿಸದ ದಿನವಾಗಿದೆ. ಹಿಂದೂ ಧರ್ಮದಲ್ಲಿ ಈ ದಿನವನ್ನು ಪಿತೃತರ್ಪಣಕ್ಕೆ ಮತ್ತು ದೇವತಾ ಪೂಜೆಗೆ ವಿಶೇಷವಾಗಿ ಆಚರಿಸಲಾಗುತ್ತದೆ. ಆಷಾಢ ಮಾಸದ ಅಮಾವಾಸ್ಯೆಯು ಕರ್ನಾಟಕದಲ್ಲಿ ಪಿತೃ ಕಾರ್ಯಗಳಿಗೆ ಮಹತ್ವದ್ದಾಗಿದೆ. ಪುರಾಣಗಳ ಪ್ರಕಾರ ಈ ದಿನವು ಪಿತೃದೇವತೆಗಳಿಗೆ ತರ್ಪಣ ನೀಡಲು ಮತ್ತು ಅವರ ಆಶೀರ್ವಾದ ಪಡೆಯಲು ಶ್ರೇಷ್ಠವಾದ ದಿನವಾಗಿದೆ. ಬೆಳವಣಿಗೆ.
ಅಮಾವಾಸ್ಯೆಯ ಆಚರಣೆಯು ವೈದಿಕ ಕಾಲದಿಂದಲೂ ಪ್ರಚಲಿತವಾಗಿದೆ. ಋಗ್ವೇದದಲ್ಲಿ ಪಿತೃತರ್ಪಣದ ಮಹತ್ವವನ್ನು ಉಲ್ಲೇಖಿಸಲಾಗಿದೆ. ಕರ್ನಾಟಕದಲ್ಲಿ ಈ ದಿನವನ್ನು ಶನಿಯ ದಿನದೊಂದಿಗೆ ಸಂಯೋಜಿಸಿ ಶನಿ ದೋಷ ಪರಿಹಾರಕ್ಕೆ ಕೆಲವರು ಆಚರಣೆಗಳನ್ನು ನಡೆಸುತ್ತಾರೆ. ಆಚರಣೆ ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ ಭಕ್ತರು ಪವಿತ್ರ ನದಿಗಳಾದ ಕಾವೇರಿ, ತುಂಗಭದ್ರಾ ಅಥವಾ ಕೃಷ್ಣಾದಲ್ಲಿ ಸ್ನಾನ ಮಾಡಿ ಪಿತೃತರ್ಪಣ, ಶ್ರಾದ್ದ ಕಾರ್ಯಗಳನ್ನು ನಡೆಸುತ್ತಾರೆ. ಕೆಲವರು ಶಿವಲಿಂಗಕ್ಕೆ ಜಲಾಭಿಷೇಕ ಮಾಡುತ್ತಾರೆ. ಭಾರತದ ಇತರ ಭಾಗಗಳಲ್ಲಿ ಉತ್ತರ ಭಾರತದಲ್ಲಿ ಗಂಗಾ ನದಿಯ ದಡದಲ್ಲಿ ವಾರಾಣಸಿ, ಹರಿದ್ವಾರ ತರ್ಪಣ ಕಾರ್ಯಗಳು ಜನಪ್ರಿಯ. ದಕ್ಷಿಣ ಭಾರತದ ತಮಿಳುನಾಡಿನಲ್ಲಿ ರಾಮೇಶ್ವರಂನಲ್ಲಿ ಸಮುದ್ರ ಸ್ನಾನ ಮಾಡಿ ಶ್ರಾದ್ದ ಕಾರ್ಯಗಳನ್ನು ನಡೆಸಲಾಗುತ್ತದೆ. ವಿಶ್ವದಾದ್ಯಂತ ವಿದೇಶದಲ್ಲಿ ವಾಸಿಸುವ ಹಿಂದೂಗಳು ದೇವಾಲಯಗಳಲ್ಲಿ ಅಥವಾ ಮನೆಯಲ್ಲಿ ಸರಳ ಶ್ರಾದ್ದ ಕಾರ್ಯಗಳನ್ನು ನಡೆಸುತ್ತಾರೆ. ಕೆಲವರು ಸ್ಥಳೀಯ ನದಿಗಳಲ್ಲಿ ತರ್ಪಣ ನೀಡುತ್ತಾರೆ. ಲಾಭಗಳು: ಪಿತೃತರ್ಪಣವು ಪೂರ್ವಜರ ಆಶೀರ್ವಾದವನ್ನು ತಂದುಕೊಡುವುದೆಂದು ನಂಬಲಾಗುತ್ತದೆ. ಶನಿ ದೋಷ ಮತ್ತು ಕಾಲಸರ್ಪ ದೋಷದಂತಹ ಜ್ಯೋತಿಷ್ಯ ದೋಷಗಳನ್ನು ಕಡಿಮೆ ಮಾಡಲು ಸಹಾಯಕವಾಗಿದೆ. ಆಧ್ಯಾತ್ಮಿಕ ಶುದ್ಧೀಕರಣಕ್ಕೆ ಮತ್ತು ಮನಸ್ಸಿನ ಶಾಂತಿಗೆ ಇದು ಒಂದು ಮಾರ್ಗವಾಗಿದೆ. ಮೂರು ಸಂಕಷ್ಟ ಚತುರ್ಥಿ, ಜುಲೈ ಇಪ್ಪತ್ಮೂರು, ಎರಡು ಸಾವಿರ ಇಪ್ಪತ್ತೈದು, ಬುಧವಾರ. ಹಿನ್ನೆಲೆ ಮತ್ತು ಇತಿಹಾಸ. ಸಂಕಷ್ಟ ಚತುರ್ಥಿಯು ಕೃಷ್ಣ ಪಕ್ಷದ ಚತುರ್ಥಿಯಂದು ಆಚರಿಸಲ್ಪಡುವ ಗಣೇಶನಿಗೆ ಸಮರ್ಪಿತವಾದ ಆಚರಣೆಯಾಗಿದೆ. ಸಂಕಷ್ಟ ಎಂದರೆ ಕಷ್ಟ ಮತ್ತು ಈ ದಿನ ಗಣೇಶನ ಆಶೀರ್ವಾದದಿಂದ ಎಲ್ಲಾ ಕಷ್ಟಗಳು ದೂರವಾಗುತ್ತವೆ ಎಂದು ಭಕ್ತರು ನಂಬುತ್ತಾರೆ. ಗಣೇಶ ಪುರಾಣದ ಪ್ರಕಾರ ಗಣೇಶನು ವಿಘ್ನನಾಶಕನಾಗಿದ್ದು ಯಾವುದೇ ಕಾರ್ಯದ ಆರಂಭದಲ್ಲಿ ಆರಾಧಿಸಲ್ಪಡುತ್ತಾನೆ. ಬೆಳವಣಿಗೆ. ಸಂಕಷ್ಟ ಚತುರ್ಥಿಯು ಮಹಾರಾಷ್ಟ್ರದಲ್ಲಿ ವಿಶೇಷವಾಗಿ ಜನಪ್ರಿಯಗೊಂಡಿತು ಮತ್ತು ನಂತರ ಕರ್ನಾಟಕ, ಆಂಧ್ರಪ್ರದೇಶ ಮತ್ತು ತಮಿಳುನಾಡಿನಲ್ಲಿ ಜನಪ್ರಿಯವಾಯಿತು. ಇದು ಸಾಮಾನ್ಯವಾಗಿ ಗೃಹಸ್ಥರಿಂದ ಆಚರಿಸಲ್ಪಡುವ ಒಂದು ಆಚರಣೆಯಾಗಿದೆ. ಆಚರಣೆ ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ ಭಕ್ತರು ಗಣೇಶ ದೇವಾಲಯಗಳಿಗೆ ಭೇಟಿ ನೀಡಿ ಇಪ್ಪತ್ತೊಂದು ಮೋದಕಗಳನ್ನು ಅರ್ಪಿಸುತ್ತಾರೆ. ಉಪವಾಸವಿರುವ ಭಕ್ತರು ಸಂಜೆ ಚಂದ್ರನನ್ನು ದರ್ಶಿಸಿದ ನಂತರ ಉಪವಾಸವನ್ನು ಮುಗಿಸುತ್ತಾರೆ. ಭಾರತದ ಇತರ ಭಾಗಗಳಲ್ಲಿ ಮಹಾರಾಷ್ಟ್ರದಲ್ಲಿ ಈ ದಿನವನ್ನು ವಿಶೇಷವಾಗಿ ಗಣಪತಿ ಭಕ್ತರು ಆಚರಿಸುತ್ತಾರೆ. ಮುಂಬೈನ ಸಿದ್ಧಿವಿನಾಯಕ ದೇವಾಲಯದಲ್ಲಿ ಭಕ್ತರ ದೊಡ್ಡ ಸಂಖ್ಯೆ ಜಮಾಯಿಸುತ್ತಾರೆ. ವಿಶ್ವದಾದ್ಯಂತ ವಿದೇಶದ ಗಣೇಶ ದೇವಾಲಯಗಳಲ್ಲಿ, ಉದಾಹರಣೆಗೆ ಯುಎಸ್ಎಯ ಶ್ರೀ ವೆಂಕಟೇಶ್ವರ ದೇವಾಲಯದಲ್ಲಿ ಗಣೇಶನಿಗೆ ವಿಶೇಷ ಪೂಜೆಯನ್ನು ನಡೆಸಲಾಗುತ್ತದೆ. ಲಾಭಗಳು: ವಿಘ್ನಗಳನ್ನು ದೂರ ಮಾಡಲು ಮತ್ತು ಕಾರ್ಯಗಳಲ್ಲಿ ಯಶಸ್ಸನ್ನು ತರುವುದಕ್ಕೆ ಗಣೇಶನ ಆಶೀರ್ವಾದ. ಆಧ್ಯಾತ್ಮಿಕವಾಗಿ ಗಣೇಶನ ಆರಾಧನೆಯು ಬುದ್ಧಿ ಮತ್ತು ಜ್ಞಾನವನ್ನು ಹೆಚ್ಚಿಸುತ್ತದೆ. ಕಷ್ಟಗಳನ್ನು ಎದುರಿಸಲು ಧೈರ್ಯವನ್ನು ನೀಡುತ್ತದೆ. ನಾಲ್ಕು ಮಾಸಿಕ ಶಿವರಾತ್ರಿ, ಜುಲೈ ಇಪ್ಪತ್ನಾಲ್ಕು, ಎರಡು ಸಾವಿರ ಇಪ್ಪತ್ತೈದು, ಗುರುವಾರ. ಹಿನ್ನೆಲೆ ಮತ್ತು ಇತಿಹಾಸ.
ಮಾಸಿಕ ಶಿವರಾತ್ರಿಯು ಕೃಷ್ಣ ಪಕ್ಷದ ಚತುರ್ದಶಿಯಂದು ಆಚರಿಸಲ್ಪಡುವ ಶಿವನಿಗೆ ಸಮರ್ಪಿತವಾದ ದಿನವಾಗಿದೆ. ಶಿವ ಪುರಾಣದ ಪ್ರಕಾರ ಶಿವನು ಈ ದಿನ ಭಕ್ತರ ಕಷ್ಟಗಳನ್ನು ದೂರ ಮಾಡುತ್ತಾನೆ. ಇದು ವಾರ್ಷಿಕ ಮಹಾಶಿವರಾತ್ರಿಯ ಸಣ್ಣ ರೂಪವಾಗಿದೆ. ಬೆಳವಣಿಗೆ. ಮಾಸಿಕ ಶಿವರಾತ್ರಿಯು ಶೈವ ಸಂಪ್ರದಾಯದಲ್ಲಿ ಜನಪ್ರಿಯವಾಗಿದೆ. ಕರ್ನಾಟಕದಲ್ಲಿ ಶಿವನ ಭಕ್ತರು ಈ ದಿನವನ್ನು ಜಾಗರಣೆ, ಉಪವಾಸ ಮತ್ತು ಶಿವಲಿಂಗದ ಅಭಿಷೇಕದೊಂದಿಗೆ ಆಚರಿಸುತ್ತಾರೆ. ಆಚರಣೆ. ಕರ್ನಾಟಕದಲ್ಲಿ ಶೃಂಗೇರಿ, ಗೋಕರ್ಣ ಮತ್ತು ಉಡುಪಿಯ ಶಿವ ದೇವಾಲಯಗಳಲ್ಲಿ ವಿಶೇಷ ಅಭಿಷೇಕ ಮತ್ತು ರುದ್ರಾಭಿಷೇಕ ನಡೆಯುತ್ತದೆ. ಭಾರತದ ಇತರ ಭಾಗಗಳಲ್ಲಿ ಕಾಶಿಯ ಕಾಶಿ ವಿಶ್ವನಾಥ ದೇವಾಲಯ, ರಾಮೇಶ್ವರಂ ಮತ್ತು ಸೋಮನಾಥದಲ್ಲಿ ಶಿವಭಕ್ತರು ಜಾಗರಣೆಯನ್ನು ಆಚರಿಸುತ್ತಾರೆ. ವಿಶ್ವದಾದ್ಯಂತ ವಿದೇಶದ ಶಿವ ದೇವಾಲಯಗಳಲ್ಲಿ, ಉದಾಹರಣೆಗೆ ಲಂಡನ್ನ ಶಿವ ದೇವಾಲಯ, ಸರಳ ಶಿವ ಪೂಜೆ ನಡೆಯುತ್ತದೆ. ಲಾಭಗಳು. ಶಿವನ ಆರಾಧನೆಯಿಂದ ಆಧ್ಯಾತ್ಮಿಕ ಶಕ್ತಿ ಮತ್ತು ಮನಸ್ಸಿನ ಶಾಂತಿ. ಜ್ಯೋತಿಷ್ಯ ದೋಷಗಳನ್ನು, ವಿಶೇಷವಾಗಿ ಶನಿ ಮತ್ತು ರಾಹುಕೇತು, ಕಡಿಮೆ ಮಾಡಲು ಸಹಾಯಕ. ಆರೋಗ್ಯ ಮತ್ತು ದೀರ್ಘಾಯುಷ್ಯಕ್ಕೆ ಒಳಿತು. ಐದು. ನಿರ್ಜಲ ಏಕಾದಶಿ, ಜುಲೈ ಏಳು, ಎರಡು ಸಾವಿರ ಇಪ್ಪತ್ತೈದು, ಸೋಮವಾರ. ಹಿನ್ನೆಲೆ ಮತ್ತು ಇತಿಹಾಸ. ನಿರ್ಜಲ ಏಕಾದಶಿಯು ಜ್ಯೇಷ್ಠ ಮಾಸದ ಶುಕ್ಲ ಪಕ್ಷದ ಏಕಾದಶಿಯಂದು ಆಚರಿಸಲ್ಪಡುವ ವಿಷ್ಣುವಿಗೆ ಸಮರ್ಪಿತವಾದ ಉಪವಾಸವಾಗಿದೆ. ಈ ದಿನ ಭಕ್ತರು ನೀರಿಲ್ಲದೆ ನಿರ್ಜಲ ಉಪವಾಸವನ್ನು ಆಚರಿಸುತ್ತಾರೆ. ಪದ್ಮ ಪುರಾಣದ ಪ್ರಕಾರ ಈ ಏಕಾದಶಿಯು ವಿಷ್ಣುವಿನ ಕೃಪೆಯಿಂದ ಮೋಕ್ಷವನ್ನು ಕೊಡುವುದೆಂದು ನಂಬಲಾಗುತ್ತದೆ. ಬೆಳವಣಿಗೆ. ನಿರ್ಜಲ ಏಕಾದಶಿಯು ವೈಷ್ಣವ ಸಂಪ್ರದಾಯದಲ್ಲಿ ಮಹತ್ವವನ್ನು ಪಡೆದಿದೆ. ಕರ್ನಾಟಕದಲ್ಲಿ ಇದನ್ನು ಉಡುಪಿಯ ಕೃಷ್ಣ ಮಠದಲ್ಲಿ ವಿಶೇಷವಾಗಿ ಆಚರಿಸಲಾಗುತ್ತದೆ. ಆಚರಣೆ. ಕರ್ನಾಟಕದಲ್ಲಿ ಉಡುಪಿಯ ಕೃಷ್ಣ ದೇವಾಲಯದಲ್ಲಿ ವಿಶೇಷ ಪೂಜೆ, ಭಾಗವತ ಓದುವಿಕೆ ಮತ್ತು ಉಪವಾಸ. ಭಕ್ತರು ಸಂಜೆ ತುಳಸಿ ದಳದಿಂದ ವಿಷ್ಣುವಿಗೆ ಪೂಜೆ ಸಲ್ಲಿಸುತ್ತಾರೆ. ಭಾರತದ ಇತರ ಭಾಗಗಳಲ್ಲಿ ಉತ್ತರ ಭಾರತದಲ್ಲಿ ವೃಂದಾವನ ಮತ್ತು ಮಥುರಾದಲ್ಲಿ ಕೃಷ್ಣನಿಗೆ ವಿಶೇಷ ಪೂಜೆ ನಡೆಯುತ್ತದೆ. ವಿಶ್ವದಾದ್ಯಂತ ಇಸ್ಕಾನ್ ದೇವಾಲಯಗಳಲ್ಲಿ ಯುಎಸ್ಎ ಯುಕೆ ಏಕಾದಶಿಯನ್ನು ಭಕ್ತಿಯಿಂದ ಆಚರಿಸಲಾಗುತ್ತದೆ. ಲಾಭಗಳು. ವಿಷ್ಣುವಿನ ಕೃಪೆಯಿಂದ ಮೋಕ್ಷ ಪ್ರಾಪ್ತಿ, ಆಧ್ಯಾತ್ಮಿಕ ಶುದ್ಧೀಕರಣ ಮತ್ತು ಆರೋಗ್ಯಕ್ಕೆ ಸಹಾಯಕ. ಕಠಿಣ ಉಪವಾಸವು ಆತ್ಮ ಸಂಯಮವನ್ನು ಹೆಚ್ಚಿಸುತ್ತದೆ. ಆರು. ಮಾಸಿಕ ದುರ್ಗಾಷ್ಟಮಿ, ಜುಲೈ ಹತ್ತೊಂಬತ್ತು, ಎರಡು ಸಾವಿರ ಇಪ್ಪತ್ತೈದು, ಶನಿವಾರ. ಹಿನ್ನೆಲೆ ಮತ್ತು ಇತಿಹಾಸ. ದುರ್ಗಾಷ್ಟಮಿಯು ಕೃಷ್ಣ ಪಕ್ಷದ ಅಷ್ಟಮಿಯಂದು ದೇವಿ ದುರ್ಗೆಗೆ ಸಮರ್ಪಿತವಾದ ದಿನವಾಗಿದೆ. ದೇವಿ ಪುರಾಣದ ಪ್ರಕಾರ ದುರ್ಗೆಯು ರಾಕ್ಷಸರನ್ನು ಸಂಹರಿಸಿ ಧರ್ಮವನ್ನು ಸ್ಥಾಪಿಸಿದವಳು. ಈ ದಿನ ದೇವಿಯ ಶಕ್ತಿಯನ್ನು ಆರಾಧಿಸಲಾಗುತ್ತದೆ. ಬೆಳವಣಿಗೆ. ದುರ್ಗಾಷ್ಟಮಿಯು ಶಾಕ್ತ ಸಂಪ್ರದಾಯದಲ್ಲಿ ಜನಪ್ರಿಯವಾಗಿದೆ. ಕರ್ನಾಟಕದಲ್ಲಿ ಈ ದಿನವನ್ನು ದೇವಿ ದೇವಾಲಯಗಳಲ್ಲಿ, ಉದಾಹರಣೆಗೆ ಚಾಮುಂಡೇಶ್ವರಿ ದೇವಾಲಯ, ಮೈಸೂರು, ವಿಶೇಷವಾಗಿ ಆಚರಿಸಲಾಗುತ್ತದೆ. ಆಚರಣೆ. ಕರ್ನಾಟಕದಲ್ಲಿ ಚಾಮುಂಡೇಶ್ವರಿ ದೇವಾಲಯದಲ್ಲಿ ವಿಶೇಷ ಪೂಜೆ, ದೇವಿ ಸ್ತೋತ್ರ ಪಠಣ ಮತ್ತು ಉಪವಾಸ.
ಭಾರತದ ಇತರ ಭಾಗಗಳಲ್ಲಿ ಬಂಗಾಳದಲ್ಲಿ ದುರ್ಗಾಷ್ಟಮಿಯನ್ನು ದೇವಿಯ ಆರಾಧನೆಯ ಒಂದು ಭಾಗವಾಗಿ ಆಚರಿಸಲಾಗುತ್ತದೆ. ವಿಶ್ವದಾದ್ಯಂತ ವಿದೇಶದ ದೇವಿ ದೇವಾಲಯಗಳಲ್ಲಿ, ಉದಾಹರಣೆಗೆ ಆಸ್ಟ್ರೇಲಿಯಾದ ಶ್ರೀ ದುರ್ಗಾ ದೇವಾಲಯ, ಸರಳ ಪೂಜೆ ನಡೆಯುತ್ತದೆ. ಲಾಭಗಳು: ದೇವಿಯ ಆಶೀರ್ವಾದದಿಂದ ಶಕ್ತಿ, ಧೈರ್ಯ ಮತ್ತು ರಕ್ಷಣೆ. ಋಣಾತ್ಮಕ ಶಕ್ತಿಗಳಿಂದ ರಕ್ಷಣೆ. ಆಧ್ಯಾತ್ಮಿಕ ಶಕ್ತಿಯನ್ನು ಹೆಚ್ಚಿಸುತ್ತದೆ.